ಧನ್ಯವಾದಗಳು ಸಭಾಪತಿಗಳೇ. ಮಾನ್ಯ ಗೃಹ ಸಚಿವರಲ್ಲಿ ಚುಕ್ಕಿ ಗುರುತಿನ ಪ್ರಶ್ನೆ 814ನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಸಭಾಪತಿಗಳೇ, ನಾನು ಕೇಳಿದಂಥ ಪ್ರಶ್ನೆ, ರಾಜ್ಯದ ಪ್ರಮುಖ ದಿನಪತ್ರಿಕೆಯೊಂದು ಪ್ರಕಟಿಸಿದಂತೆ ಕರ್ನಾಟಕ ರಾಜ್ಯದ ಐತಿಹಾಸಿಕ ನಗರವಾದ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ 20 ವರ್ಷಗಳಿಂದ 15,000ಕ್ಕೂ ಹೆಚ್ಚು ಅಕ್ರಮ ಬಂಗ್ಲಾ ನಿವಾಸಿಗಳು ಆಶ್ರಯ ಪಡೆಯುತ್ತಿರುವ ಮಾಹಿತಿ ಸರ್ಕಾರಕ್ಕೆ ಬಂದಿದೆ ಅಂತ ಹೇಳಿದ್ದೆ ನಾನು. ಅದರ ಬಗ್ಗೆ ಈಗ ಯಾರೂ ಇಲ್ಲ ಅಂತ ಹೇಳಿದ್ದಾರೆ. 2016ರಿಂದ 33 ಜನ ಅಲ್ಲಿ ಇದ್ದರು. ಅವನ್ನ ಎಕ್ಸ್ಟ್ರಾಡಿಷನ್ ಮಾಡಿ 2019ರಲ್ಲಿ ಕಳಿಸಿದ ಅಂತ ಕೂಡ ಉತ್ತರ ಕೊಟ್ಟಿದ್ದಾರೆ. ವಾಸ್ತವಿಕವಾಗಿ ಮಾನ್ಯ ಸಭಾಪತಿಗಳೇ, 20 ವರ್ಷಗಳಿಂದ ಅಲ್ಲಿ ಬಹಳಷ್ಟು ಜನ ಅಕ್ರಮ ಬಂಗ್ಲಾ ನಿವಾಸಿಗಳು ಇದ್ದಂಥದ್ದೇ. ಈಗ 15,000 ಸಂಖ್ಯೆ ಪ್ಲಸ್ಸು ಮೈನಸ್ ಇರ್ಬೋದು. ಅಲ್ಲಿ ಕೆಲವರ ಸಹಕಾರದಿಂದ ಅವರ ಆಧಾರ್ ಕಾರ್ಡ್ ಕೂಡ ಮಾಡಿಸ್ಕೊಂಡಿದ್ದಿರಲಿ, ರೇಷನ್ ಕಾರ್ಡ್ ಕೂಡ ಅವ್ರದ್ದು ಇದೆ. ಇವತ್ತು ದಿವಸ ಅವರು ಎಳ್ನೀರು ಮಾರಾಟ ಮಾಡುವಂತಹದ್ದು, ಕಟ್ಟಡ ನಿರ್ಮಾಣ ಕೆಲಸದಲ್ಲಿ ತೊಡಗಿಸಿಕೊಂಡಂಥದ್ದು, ಕಸಾಯಖಾನೆ ಸೇರಿದಂತೆ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸಿಕೊಂಡಂಥದ್ದು. ಜೊತೆಗೆ ಅಲ್ಲಿ ಸ್ಥಿತಿ ನೋಡಿದ್ರೆ ಬೇಕರಿಯಲ್ಲಿ ಕೂಡ ಸಿಗ್ತಾ ಇದ್ದಾರೆ. ಕಬ್ಬು ಕಟಾವು ಕೆಲಸದಲ್ಲಿ, ಸಕ್ಕರೆ ಕಾರ್ಖಾನೆಗಳಲ್ಲಿ ಹಮಾಲಿ ಕೆಲಸ ಮಾಡುವಂತಹದ್ದು, ಕಸಾಯಿಖಾನೆ ಚಿನ್ನ ಬೆಳ್ಳಿ ಆಭರಣ ತಯಾರು ಮಾಡುವಂಥದ್ದು, ಹೋಟೆಲ್ಗಳು, ಸ್ಪಾಗಳು, ತೋಟಗಳಲ್ಲಿ ಕೂಲಿ ಸೇರಿದಂತೆ ಒಂದೆರಡು ಎಲ್ಲ ವಿಧದ ಉದ್ಯೋಗಗಳಲ್ಲಿ ಅವರು ಕಷ್ಟಜೀವಿಗಳವರು ತೊಡಗಿಸಿಕೊಂಡು ಇವತ್ತು ಅಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಅನ್ನುವಂಥ ಒಂದು ವರದಿ ಎಲ್ಲ ರೀತಿಯಿಂದ ಚಿಂತನೆ ಮಾಡಿ ಅದು ವಾಸ್ತವಿಕ ಸ್ಥಿತಿಗತಿ ನೋಡಿಕೊಂಡು ಬರೆದಂಥದ್ದು. ಇದು ಹಾಗೇ ವರದಿ ಅಂತಲ್ಲ, ಇದೊಂದು ತಮಗೆ ಸವಾಲಾಗಿರ್ಬೋದು. ಹಿಂದೆ ವಿಜಯಪುರದಾಗ ಗೋಮಾಂಸ ಮಾರುವಂಥವ್ರು ಅಲ್ಲಿ ಹಿಡಿದ ಕಸಾಯಖಾನೆಗೆ ಭೇಟಿ ಆದಾಗ ಆವಾಗ ಹತ್ತಾರು ಜನ ಬಂಗ್ಲಾ ನಿವಾಸಿಗಳು ಕೂಡ ಸಿಕ್ಕಿದ್ರಲ್ಲಿ. ಅದನ್ನು ಮುಂದೆ ಏನು ಮಾಡಿದ್ರು ಅನ್ನೋ ಗೊತ್ತಾಗಲಿಲ್ಲ. 2 ದಶಕಗಳ ಹಿಂದೆ ಬಾರ್ಡರ್ ಕ್ರಾಸ್ ಮಾಡಿ ಬಂದದ ಅನ್ನುವಂಥ ವರದಿ ಕೂಡ ಅಲ್ಲಿ ಇದೆ. ಇವತ್ತು ಏನಾಗಿದೆ ಅಂದರೆ ಮಾನ್ಯ ಸಭಾಪತಿಗಳೇ, ಇಲ್ಲ, ಇಲ್ಲ ಇಲ್ಲ, ವೋಟ್ ಬ್ಯಾಂಕಿನ ರಾಜಕಾರಣ, ಒಂದು ನಿಮಿಷ, ವೋಟ್ ಬ್ಯಾಂಕಿನ ಒಂದು ರಾಜಕಾರಣವು ಕೂಡ ಒಂದು ಇದರಲ್ಲಿ ತೊಡಗಿಸಿಕೊಂಡಂಥದ್ದು, ಅದರಡಿಯಲ್ಲಿ ಕೂಡ ಅವರು ಶೆಲ್ಟರ್ ಪಡ್ಕೊಂಡು ಇವತ್ತು ಅಲ್ಲಿ ವಾಸ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ತಮ್ಮಲ್ಲೇ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಅಲ್ಲ, ಪ್ರಶ್ನೆ ಕೇಳಿ, ಆಮೇಲೆ ಉಪ ಪ್ರಶ್ನೆ ಕೇಳ್ಬೋದು, ಅವರ ಉತ್ತರ ಕೊಡ್ಲಿ. ನೀವು ನೀವೇ ಪ್ರಶ್ನೆ ಉತ್ತರನ ನೀವೇ ಹೇಳಬೇಡಿ. ಹೇಳಿ ಸಚಿವ.
ಈ ಬಾಂಗ್ಲಾದೇಶದ ಅನಧಿಕೃತವಾಗಿ ಬರ್ತಕ್ಕಂಥ ಈ ಬಾಂಗ್ಲಾದೇಶಿಯರದು ಸಮಸ್ಯೆ ಇಡೀ ದೇಶದಲ್ಲೇ ಆಗಿದೆ. ಅಲ್ಲಿ ಏನು ಬಾರ್ಡರ್ ಇದೆ, ಬಾಂಗ್ಲಾದೇಶ ಇಂಡಿಯಾ ಬಾರ್ಡರ್ನಲ್ಲಿ ಭಾಳ ಒಂದು ರೀತಿಯಲ್ಲಿ ಹೇಗೆ ಅವ್ರನ್ನ ಅಲೋ ಮಾಡ್ತಾರೋ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಬಾರ್ಡರ್ನ ಟೈಟ್ ಮಾಡಬೇಕಾದಂಥದ್ದು ಪರಿಸ್ಥಿತಿ ಇದೆ. ಇಡೀ ದೇಶದಲ್ಲೇ ಅವರು ಡಿಸ್ಟ್ರಿಬ್ಯೂಟ್ ಆಗಿಬಿಟ್ಟಿದ್ದಾರೆ. ಸಾವಿರಾರು ಜನ, ಲಕ್ಷಾಂತರ ಜನ ಡಿಸ್ಟ್ರಿಬ್ಯೂಟ್ ಆಗಿದೆ. ನಮ್ಮ ರಾಜ್ಯದಲ್ಲಿ ನಮಗೆ ನಾನು ತಮ್ಗೆ ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳು ಅಧಿಕೃತವಾಗಿ ಸರ್ಕಾರಕ್ಕೆ ಗಮನಕ್ಕೆ ಬಂದಿರೋದಷ್ಟೇ. ಆದರೆ ಇದರ ಎಷ್ಟು ಪಟ್ಟು ಹೆಚ್ಚು ಜನ ಇದ್ದಾರೆ ರಾಜ್ಯದಲ್ಲಿದ್ದಾರೆ, ಬಹುಶಃ ಬಿಜಾಪುರದಲ್ಲೂ ಕೂಡ ಇರ್ಬೋದು. ಮಾನ್ಯ ರವಿ ಅವರು ಕೂಡ ಅವ್ರು ಮಾತನಾಡುವಾಗ ಆ ಪ್ರಶ್ನೆಯನ್ನು ಎತ್ತಿದ್ರು, ನೀವು 11,000 ಜನ ಇದ್ದಾರೆ ಅಂತ ಏನು 15,000 ಜನ ಇದ್ದಾರೆ ಅಂತ ಹೇಳಿದ್ರು.
15.
ನಾನು ಈ ಅಂಕಿಅಂಶದ ಮೇಲೇ ಡಿಪೆಂಡ್ ಆಗೋದಿಲ್ಲ. ಯಾಕೆಂದರೆ ಅವರು ಏನು ಕೆಲಸ ಬೇಕಾದರೂ ಮಾಡ್ತಾರೆ. ಇಲ್ಲಿ ಬಂದಾದ ಮೇಲೆ ಚಿಂದಿ ಹಾಯೋದಿಂದ ಹಿಡಿದು ತಾವು ಹೇಳಿದ್ರಲ್ಲ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ನಮ್ಮಲ್ಲಿ ಈ ಕಾಫಿ ತೋಟದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ಬೋದು, ಮಡಿಕೇರಿ ಜಿಲ್ಲೆಯಲ್ಲಿರ್ಬೋದು, ಹೆಚ್ಚು ಜನ ಅವರೆಲ್ಲ ಬೆಂಗಾಲಿ ಮಾತಾಡ್ತಾರೆ, ಉಡುಪಿ ಆ ಭಾಗದಲ್ಲೆಲ್ಲ ಇರ್ಬೋದು.
ಉಡುಪಿಯಲ್ಲಿ, ಉಡುಪಿ.
ಇದು ನಮಗೆ ಅಧಿಕೃತವಾಗಿ ಇವ್ರದ್ದು ಸಿಗೋದಿಲ್ಲ ಲೆಕ್ಕ. ನೀವು ಹೇಳ್ದಂಗೆ ಅವರು ಯಾರನ್ನು ಹಿಡ್ಕೊಂಡು ಆಧಾರ್ ಕಾರ್ಡ್ ಮಾಡಿಸ್ಕೊಳ್ತಾರೆ ಮತ್ತು ಬೇರೆ ಬೇರೆ ಯಾವುದು ರೇಷನ್ ಕಾರ್ಡ್ ಯಾವ ಕಾರ್ಡ್ ಬೇಕಾದರೂ ಅವ್ರು ಮಾಡಿಸ್ಕೊಳ್ತಾರೆ. ನಾನು ಈಗಾಗಲೇ ಕಳೆದ ಬಾರಿ ಇದು 3-4 ಸಾರಿ ಪ್ರಶ್ನೆ ಕೆಳಗಿನ ಮನೆಯಲ್ಲೂ ಬಂದಿದೆ, ಇಲ್ಲೂ ಬಂದಿದೆ. ನಾನು ಈಗ ನಮ್ಮ SP ಗಳಿಗೆಲ್ಲರಿಗೂ ಕೂಡ ನಾನೀಗ ಸೆನ್ಸಿಟೈಸ್ ಮಾಡಿದ್ದೇನೆ. ಯಾರು ಅನಧಿಕೃತ, it's very difficult to find out the citizenship of a person. ಈಗ ನಮ್ಮವ್ರನ್ನೂ ಎಲ್ಲ ಚೆಕ್ ಮಾಡಬೇಕು ಅವಾಗ. ಇದು ಭಾಳ ಭಾಳ ಸೆನ್ಸಿಟಿವ್ ವಿಚಾರ ಇದು. ಈಗ ನಮ್ಮವ್ರನ್ನ ಈ ಭಾರತೀಯರನ್ನು ಕೂಡ ಹೋಗಿ ನಿಮ್ಮದು ಐಡೆಂಟಿಟಿ ಕಾರ್ಡ್ ಕೊಡಿ, ನಿಮ್ಮದು ಸಿಟಿಸನ್ಶಿಪ್ ಚೆಕ್ ಮಾಡಬೇಕು ಅಂದರೆ ಅದು it becomes a very bigger issue. ಅದಕ್ಕಾಗಿ ಭಾಳ ಸೆನ್ಸಿಟಿವ್ ಇದೆ. ಅದನ್ನು ನಾವು ಈಗೆಲ್ಲ SPಗಳಿಗೆ ಸೆನ್ಸಿಟೈಸ್ ಮಾಡಿ ವೆರಿಫಿಕೇಷನ್ ಕೂಡ ಮಾಡ್ತಾ ಇದ್ದೇವೆ. ನಾನು ತಮಗೆ ಬರೀ ಬಿಜಾಪುರದ್ದು ಏನು ಕ್ರಮ ತಗೊಂಡಿದ್ದೀವಿ, ಆ 20 ವರ್ಷದ ಡೇಟಾ ಕೇಳಿದಿರಿ ನೀವು. ಆ 20 ವರ್ಷದಲ್ಲಿ 2016ರಲ್ಲೇ ಇವ್ರನ್ನ ಒಂದು 33 ಜನರನ್ನ ಐಡೆಂಟಿಫೈ ಮಾಡಿ ಅವರನ್ನೆಲ್ಲ ಅವ್ರ ಮೇಲೆ ಕೇಸ್ಗಳು ಮಾಡಿ ಅವರು ಕೋರ್ಟ್ ಆದೇಶದ ಮೇಲೆ ಅವ್ರನ್ನ ವಾಪಸ್ ಕಳಿಸಿ ಆ 9 ಜನ ಆ ಮಕ್ಕಳನ್ನು ಕೂಡ ನ್ಯಾಯಾಲಯದ ಮುಂದೆ ಮಂಡಿಸಿ ಅದೆಲ್ಲ ತೀರ್ಮಾನ ಮಾಡಿದ್ದೇವೆ. ಆದರೆ ಅದು ಭಾಳ ಸಣ್ಣ ಪ್ರಮಾಣದ ಪ್ರಯತ್ನ ಇದು.
ಸಾವಿರಾರು ಜನ ಇರ್ತಕ್ಕಂಥ ಅದನ್ನು ಮಾನ್ಯ ಸಭಾಧ್ಯಕ್ಷರೇ, ನಾವು ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ಬೆಂಗಳೂರಿನಲ್ಲೂ ಕೂಡ ಭಾಳ ಜನ ಇದ್ದಾರೆ ಅಂಥೇಳಿ ಈಗ ವೆರಿಫಿಕೇಷನ್ ಕೂಡ ಮಾಡ್ತಾ ಇದ್ದೇವೆ. ಎಲ್ಲಿವರೆಗೆ ಅಂದರೆ ಆ ಗಟರ್ ಮೇಲೆ ಮನೆಗಳು ಮಾಡಿಕೊಂಡು ಶೆಡ್ಗಳು ಹಾಕ್ಕೊಂಡು ಅಲ್ಲೇ ಜೀವನ ಮಾಡ್ತಕ್ಕಂಥದ್ದು. ಹಿಂದೆ ಈ ವೈಟ್ ಫೀಲ್ಡ್ ಕಡೆ ಒಂದು ಪ್ರಶ್ನೆ ಯಾರು ಮೊನ್ನೆ ಸದಸ್ಯರು ಕೆಳಗಿನ ಮನೆಯಲ್ಲಿ ಕೇಳಿದರು. ಅಲ್ಲಿ ಕೂಡ ಆ ಗಟರ್ಗಳ ಮೇಲೆ ಶೆಡ್ ಹಾಕ್ಕೊಂಡು ಜೀವನ ಮಾಡ್ತಿದ್ರು. ಅವ್ರನ್ನೆಲ್ಲ ನಾವು ಐಡೆಂಟಿಫೈ ಮಾಡಿ ಅವರನ್ನು ಕಳಿಸೋವಂಥ ಪ್ರಯತ್ನವನ್ನು ಮಾಡಿದ್ವಿ. ಹಾಗಾಗಿ ಇದನ್ನು ಭಾಳ ಗಂಭೀರವಾಗಿ ಸರ್ಕಾರ ತೆಗೆದುಕೊಳ್ಳುತ್ತೆ. ಕೇಂದ್ರ ಸರ್ಕಾರದ ಜೊತೆಯಲ್ಲೂ ಕೂಡ ನಾವು ಅವರಿಗೂ ತಿಳಿಸಿ, ಇಲ್ಲಿ ಒಂದು FRRO ಅಂತ ಇದೆ, ಫಾರಿನ್ ರಿಜಿಸ್ಟ್ರೇಷನ್ ಆರ್ಗನೈಸೇಷನ್, ಅವರು ಕೂಡ ಇದ್ರ ಬಗ್ಗೆ ಕ್ರಮ ವಹಿಸ್ತಾ ಇದ್ದಾರೆ. ಬರೀ ಬಾಂಗ್ಲಾದೇಶದವರು ಅಷ್ಟೇ ಅಲ್ಲ, ಪಾಕಿಸ್ತಾನದವರು ತಮ್ಗೆ ಗೊತ್ತಿರ್ಬೋದು, 6 ತಿಂಗಳ ಕೆಳಗಡೆ ಒಂದು 20 ಜನ ಪಾಕಿಸ್ತಾನದವರು ಹತ್ತತ್ತು ವರ್ಷದಿಂದ ಇಲ್ಲೇ ಇದ್ದಾರೆ. ಐಡೆಂಟಿಫಿಕೇಷನ್ ಅವರು ಯಾರು ಎಲ್ಲ ಕಾರ್ಡ್ಗಳು ಮಾಡಿಸ್ಕೊಂಡಿದ್ದಾರೆ. ಅವರನ್ನು ಐಡೆಂಟಿಫೈ ಮಾಡಿ ಅವ್ರನ್ನ ಹಿಡಿದು ಈಗಾಗಲೇ ನಾವು ಅವರಿಗೆ ಡಿಟೆನ್ಷನ್ ಸೆಂಟರ್ಸ್ನಲ್ಲಿ ಹಾಕಿದ್ದೀವಿ. ಪದ್ಧತಿ ಏನಿದೆ ಅಂದರೆ, ತಕ್ಷಣ ಐಡೆಂಟಿಫೈಡ್ ಮಾಡಿದ ತಕ್ಷಣ ಅವ್ರನ್ನ ನಾವು ವಾಪಸ್ಸು ಕಳ್ಸೋಕೆ ಬರೋದಿಲ್ಲ. ಅವ್ರನ್ನ ಹಿಡಿದ ಮೇಲೆ ಅವ್ರ ಮೇಲೆ ಕೇಸ್ ಹಾಕಬೇಕು. ಕೇಸ್ ಇತ್ಯರ್ಥ ಆಗೋವರೆಗೂ ಡಿಟೆನ್ಷನ್ ಸೆಂಟ್ರಲ್ಲಿ ಇರಬೇಕು. ಅದನ್ನು ನಾವು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ಗೆ ಮಾಹಿತಿ ಕೊಡಬೇಕು. ಮಾಹಿತಿ ಕೊಟ್ಟ ಮೇಲೆ ಅವರು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ನವರು ಆ ಪರ್ಟಿಕ್ಯುಲರ್ ಎಂಬಸಿಗೆ ಅಥವಾ ಕೌನ್ಸಿಲಿಗೆ ಅವರು ರಿಪೋರ್ಟ್ ಮಾಡ್ತಾರೆ. ಮಾಡಿ ಆದಮೇಲೆ ಅವರು ಅರೇಂಜ್ ಮಾಡಬೇಕು ವಾಪಸ್ ಡಿಪೋರ್ಟ್ ಮಾಡೋದಕ್ಕೆ. ಆದ್ದರಿಂದ it's A long process. ಏನಾದರೂ ಮಾಡಿ ಕೇಂದ್ರ ಸರ್ಕಾರದವರು ಕೂಡ ಇದನ್ನು ಪ್ರೋಸೆಸ್ಸನ್ನು ಸಿಂಪ್ಲಿಫೈ ಮಾಡಿ ಬೇಗ ಅವ್ರನ್ನ ನಾವು ವಾಪಸ್ ಕಳಿಸೋ ರೀತಿಯಲ್ಲಿ ಮಾಡಿದರೆ ಭಾಳ ಅನುಕೂಲ ಆಗುತ್ತೆ ಅಂತ. ನಮಗೆ ಈ ಬಾಂಗ್ಲಾದೇಶದವರ ಅದು ಒಂದೇ ಸಮಸ್ಯೆ ಇಲ್ಲ. ಈಗ ನೋಡಿ, ನಮಗೆ ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಇದರಲ್ಲಿ ನಾನು ಒಂದು ಪ್ರಸ್ತಾಪ ಮಾಡೋದಕ್ಕೆ ಬಯಸ್ತೀನಿ. ಕೆಳಗಿನ ಮನೆಯಲ್ಲಿ ಪ್ರಸ್ತಾಪ ಮಾಡಿದ್ದೇನೆ.
ನಿನ್ನೆ
ನಿನ್ನೆ ದಿವಸ ನಮ್ಮ ಮಂಗಳೂರಿನ ಪೊಲೀಸ್ನವರು
ನೇಪಾಳಿ
ಸುಮಾರು 75 ಕೋಟಿ ರೂಪಾಯಿ ಆಗುವಷ್ಟು MDMA ಡ್ರಗ್ಸನ್ನು ಹಿಡಿದಿದ್ದಾರೆ.
ಡ್ರಗ್ಸ್.
ಭಾಳ ದೊಡ್ಡ ಜಾಲ ಇದು, ಅತಿ ದೊಡ್ಡ ಡ್ರಗ್ಸ್ ಇದನ್ನು ಹಿಡಿದಿರ್ತಕ್ಕಂಥದ್ದು ಇದು ನಮ್ಮದು. ನಾನು ಅಭಿನಂದನೆ ಕೆಳಗಿನ ಮನೆಯಲ್ಲಿ ಕೂಡ ಎಲ್ಲ ಗೌರವಾನ್ವಿತ ಸದಸ್ಯರು ಅಭಿನಂದನೆಯನ್ನು ಹೇಳಿದರು. ಇವತ್ತು ಭಾಳ ಅವರು.
ಈಗ ನೀವು ಬಿಜಾಪುರದಲ್ಲಿ ಅಂತಾರೆ, ಅವ್ರ ಭಾಷೆನೇ ಬೇರೆ ಇರ್ತೈತಿ. ವೆಸ್ಟ್ ಬೆಂಗಾಲ್ದವರು ಮಾತಾಡುವಂಥ ಭಾಷೆಗೆ ಹಿಂದಿ ಆಗಲಿ ಉರ್ದು ಆಗಲಿ, ಇಲ್ಲಿ ನಮ್ಮಲ್ಲಿ ಮಾತಾಡುವಂಥ ಉರ್ದು ಹಿಂದಿ ಫರ್ಕ್ ಇದೇ ಇದೆ. ನಮ್ಮಲ್ಲಿ ವಿಜಯಪುರದಲ್ಲಿ ನಾವು ಹೇಳ್ತಾ ಇರೋದಕ್ಕೆ ಕಾರಣ ಅಂದರೆ, ನಮ್ಮಲ್ಲಿ ದಗಡಿ ಉರ್ದು ಮಾತಾಡ್ತಾರೆ, ಅವ್ರದ್ದು ಬೇರೆಯೇ. ಭಾಷಾ ವ್ಯವಸ್ಥೆಯಲ್ಲಿ ಕೂಡ ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರಪ್ಪ ಅಂತಂದ್ರೆ ನಿಶ್ಚಿತವಾಗಿ ಅವ್ರು ಇಲ್ಲಿ ಅವರು ಅಲ್ಲ ಅಂತಲೂ ಗೊತ್ತಾಗ್ತೈತಿ. ಒಂದು ನೀವು ಈ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಇವೆಲ್ಲ ನಮ್ಮವರು ಅಲ್ಲಿ ಕೆಲಸಗಾರ ಇದ್ದವ್ರಿಗೆ ನಮ್ಮವರು ಮಾಡಿಸ್ಕೊಟ್ಟಂಥದ್ದು ಒಂದು ಇದೆಯೇ ಇತಿಹಾಸ. ಅದಕ್ಕೆ ನಾನು ಹೇಳುವಂಥದ್ದು ನಿಮ್ಗೆ ದಯಮಾಡಿ ವೆರಿಫೈ ಅವ್ರ ಜನನ ಸರ್ಟಿಫಿಕೇಟ್ ಒಂದು ಮಾಡುವಂಥದ್ದು ನೀವು ನೋಡಿದಿರಿ ಅಂದರೆ, ಜನನ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ ವೆರಿಫೈ ಮಾಡಿದ್ರೆ ಸಿಗ್ತಾರೆ ಅವರು. ಆಮೇಲೆ TC ಕಲ್ತೇ ಇಲ್ಲ ಅಂದ್ರೆ ಅದು you can get it TC. ಇವೆರಡು ವಿಶೇಷವಾಗಿ ಅವ್ರ ಮೇಲೆ ಇವೆರಡು ಡಾಕ್ಯುಮೆಂಟ್ಸ್ ಕೊಡಿ ಅನ್ನುವಂಥದ್ದು ಒಂದು ಹಿಡಿದಾಗ ಡೌಟ್ ಬಂದಂಥವ್ರು ಕೇಳಿದರೆ ನಿಶ್ಚಿತವಾಗಿ ಸಿಗುವಂಥ.
ಸರಿ ಸರಿ ಪೂಜಾರ್ ಅವರೇ, ಆ ಸಲಹೆಯನ್ನ ದಯವಿಟ್ಟು ಕನ್ಸಿಡರ್ ಮಾಡಿ ಸಚಿವರು.
ಆಮೇಲೆ ಸರ್, ಒಂದು ಯಾಕೆ ಹೇಳಿಕೆ ಆತಂಕದ ಭಾಗ ನಾವು ವಿಜಯಪುರದ ಯಾಕೆ ಒಂದು ಯಾಕೆ ಹೇಳಿಕೆ ಆತಂಕದ ಭಾಗ ನಾವು ವಿಜಯಪುರದ ಯಾಕೆ ಮಾತಾಡ್ತಿದ್ದೇನೆಂದ್ರೆ, ಕಳೆದ 10 ವರ್ಷದಿಂದ ಒಬ್ಬರು ಬಾಂಗ್ಲಾದೇಶದವರು, ಈ ಹೆಸರು ಹೇಳಿದ್ರೆ ಗೊತ್ತಾಗೋದು ಬೇಡ, ಒಂದು ಪಾರ್ಟಿ ಟಿಕೆಟ್ಗೆ ಅರ್ಜಿ ಕೊಟ್ಟಿದ್ರು ಸರ್.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಸರಿ ಸರಿ, ಆಯ್ತು ಪೂಜಾರ್ ಅವರೇ, ಅವ್ರು ಹೇಳಿದ್ದಾರೆ, ನೀವು ಹೇಳಿದ್ದನ್ನೇ.
ಪಾರ್ಟಿ ಸರ್, ಪಾರ್ಟಿ ಟಿಕೆಟ್ಗೆ ಅರ್ಜಿ ಕೊಟ್ಟಿದ್ದಾರೆ ಎಲೆಕ್ಷನ್ಗೆ, ಇಲ್ಲಿವರೆಗೆ ಬಂದಿದೆ ನಮ್ಮ ಸ್ಥಿತಿ.
ತಮ್ಮ
ಸರಿ,
ಪಾರ್ಟಿ ಟಿಕೆಟ್ಗೆ ಅರ್ಜಿ ಕೊಟ್ಟು.
ರೈಟ್, ಕೂತ್ಕೊಳ್ಳಿ ಪೂಜಾರ್.
ತಮ್ಮ ಸಲಹೆಯನ್ನು ಸ್ವೀಕಾರ ಮಾಡ್ತೇನೆ. ಆದರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇದೆ ನಮಗೆ. Border has become very porous. ಯಾರು ಬೇಕಾದರೂ ಒಳಗಡೆ ಬರ್ಬೋದು, ಎಷ್ಟು ಲಕ್ಷ ಜನ ಒಳಗಡೆ ಬರ್ಬೋದು ಅಂತೇಳಾದರೆ ಈ ಭಾಗದಲ್ಲಿ ಪಾಕಿಸ್ತಾನ್ ಬಾರ್ಡರ್ನಲ್ಲಿ ಸ್ವಲ್ಪ ಹೆಚ್ಚು ಗಮನ ಹರಿಸಿರ್ಬೋದು. ಆದರೆ ಆ ಭಾಗದಲ್ಲಿ ಭಾಳ ದಿವಸದಿಂದ ಇದು ನಡೀತಾ ಇದೆ. ಲಕ್ಷಾಂತರ ಜನ, ಹೇಳಿದ್ನಲ್ಲ, ಲಕ್ಷಾಂತರ ಜನ ಬಂದಿದ್ದಾರೆ ಅಂತ. ಅಲ್ಲಿ ಟೈಟ್ ಮಾಡಿದರೆ, ಬಾರ್ಡರ್ನ ಸೀಲ್ ಮಾಡಿದರೆ ಇದು ಯಾವ ಸಮಸ್ಯೆನೂ ಬರೋದೇ ಇಲ್ಲ. ಅದನ್ನು ನಾವು ಕೇಂದ್ರ ಸರ್ಕಾರದ ಗಮನಕ್ಕೆ ಖಂಡಿತವಾಗಿ ತರ್ತೇವೆ.
ಸರಿ.